ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ವಿಷಯ ಅಂತ ಗೊತ್ತಿದ್ದ ಈ ವರ್ಷದ ನಮ್ಮ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳ ಚಾತುರ್ಮಾಸ ಭಾರಿ ವಿಶೇಷದ್ದು. ಹೇಳಿದ್ರೆ ಸ್ವಭಾಷಾ ಚಾತುರ್ಮಾಸ ಹೇಳಿ ಹೇಳಿ ನಮ್ಮ ಭಾಷೆಗೆ ಎಷ್ಟು ಮಹತ್ವ ಇದ್ದು ಹೇಳಿದರೆ, ಮತ್ತೆ ನಮ್ಮ ಭೂಮಿ ತಾಯಿ ನಮ್ಮ ದೇಶದ ಬಗ್ಗೆ, ನಮ್ಮ ದೇಶಿ ಗೋವಿನ ಬಗ್ಗೆ ಹೇಳಿದ್ರೆ, ರಾವಣ ಸೀತೆ ಅಪಹರಿಸಿಕೊಂಡು ಹೋಗಿ ರಾಮ ಲಕ್ಷ್ಮಣ ಹನುಮಂತೆಲ್ಲ ಸೇರಿ ಯುದ್ಧ ಮಾಡಿ ಸ್ವರ್ಣ ನಗರಿ ಲಂಕೆ ಇಡೀ ರಾಮನದ್ದಾತು, ಇಡೀ ಚಿನ್ನದ್ದು. ಆದರೆ ರಾಮದೇವರು ಇಡೀ ಚಿನ್ನದ ಲಂಕೆ ಎನಗಿರ್ಲಿ ಅಲ್ಲಿ ಮಾಡ್ಕೊಂಡಿದ್ದೇನೆ, ಎನಗೆ ನಮ್ಮೂರೇ ಕೋಳಿ ನಮ್ಮೂರಿಂಗೆ ಬಂದ. ನಮ್ಮ ಗುರುಗಳು ಹಾಗೆ ನಾವು ದಾರಿ ತೋರಿಸಿ ಕೊಟ್ಟವು. ಹತ್ತು ಇಪ್ಪತ್ತು ಮೂವತ್ತು ಐವತ್ತು ಲೀಟರ್ ಸಿಕ್ಕುವ ದನಗಿದ್ದು ಒಂದು ದಿನಕ್ಕೆ ಹಾಲೆಷ್ಟಾತು? ಬೇಡ, ನಮ್ಮ ದೇಶದ್ದೇ ದೇಶಿ ಗೋವೇ ಅಕ್ಕೊಳ್ಳಿ ಹೇಳಿದವು. ನಾವೆಲ್ಲ ಈಗ ದೇಶಿ ಗೋವನ್ನೇ ಸಾಕು. ಹಾಗೀಗ ಭಾಷೆಯಲ್ಲಿ ಎಂತ ಇದು ಹೇಳಿದರೆ, ನಮ್ಮ ಹೆತ್ತಬ್ಬೆ ಹೆಂಗೆಯೋ ಹಾಗೆ ಈ ಭಾಷೆ ಇದೆ. ಅಂಬಗೆ ಅಬ್ಬೆಗೆ ನಾವು, ಅಪ್ಪಂಗೆ ನಾವು ಕೈಕಾಲು ಹಾಲು ಹಿಡಿದು ಗೌರವ ಕೊಟ್ಟು ಎಲ್ಲ ಮಾಡ್ತಾನೆ. ಹಾಗೆ ಈ ಭಾಷೆ ಇದೆ. ಮೂಲ ಭಾಷೆ ಹೇಳಿದರೂ ಒಬ್ಬ ಅಬ್ಬೆಯೇ ಅದು. ಅವಕ್ಕೆ ನಾವು ಅದರ ಎದುರಂಗೆ ಬೇರೆ ಬೇರೆ ಮಿಶ್ರ ಮಿಶ್ರ ಮಾಡಿ ಮಿಶ್ರ ಮಾಡಿ ಮಾತಾಡಿ ಮೂಲ ಸ್ವರೂಪ ಅಬ್ಬೆಗೆ ಪೆಟ್ಟಾತೋಳಿ ಆದರೆ ಅದರ ದೋಷವು ನಾವಾಗಿ. ಇವಾಗ ಭಾಷೆಗೂ ಒಂದು ಶಕ್ತಿ ಇದ್ದು, ತಮಿಳು ಮಾತಾಡ್ದವು ತಮಿಳು ಮಾತಾಡಿ, ಮಲಯಾಳಕ್ಕೆ ಮಲಯಾಳ, ಕನ್ನಡಕ್ಕೆ ಕನ್ನಡ, ಹವಿಕ ಕನ್ನಡಕ್ಕೆ ಹವಿಕ ಕನ್ನಡ, ಅವರವರ ಭಾಷೆ. ಏಕೆಳಿದರೆ ಅದು ಒಬ್ಬ ಹೇಳಿದ, ಇದು ನಿಂಗಳ ಭಟ್ಟ ಕಳದ್ದು. ಹಾಗೆ ಗಿರೇಶಡಿ ರಾಘವೇಶ್ವರ ಗುರುಗ ಆರೆಲ್ಲ ಗುರುಗಳೇ ಒಪ್ಪಲೆ ತಯಾರಿದ್ದವು, ಅವಕ್ಕೆಲ್ಲ ಗುರುಗಳೇ. ಆರು ಬಂದರುದೇ ಗೋಕರ್ಣಲ್ಲಿ, ಅಶೋಕಲ್ಲಿ, ಹೊಸನಗರ ಮಠಲ್ಲಿ ಎಲ್ಲರಿಗೂ ಸ್ಥಾನಮಾನ ಇದ್ದು ಎಲ್ಲರೂ ಬಂದು ಭಾಗವಹಿಸಲಕ್ಕೂ ಈಗಾಗಲೇ ಚಾತುರ್ಮಾಸ ಶುರಾಯಿದು. ಸೆಪ್ಟೆಂಬರ್ ಏಳನೇ ತಾರೀಕಿನವರೆಗೆ ಇದಿರ್ತು. ಅಲ್ಲಿ ಬಂದು ನೋಡಿ ಅದರ ಮಠದ ನಿಯಮಾವಳಿಗ ಕೆಲವಿರ್ತು, ಅದರ ಎಲ್ಲರೂ ಪಾಲಿಸಲೇಬೇಕು. ಉದಾಹರಣೆಗೆ ಊಟ ಮಾಡ್ತಾರೆ, ಬಫೆ ಊಟ ನಿಂದೊಂಡು ಉಂಟೋಕೆ ನಿಂದೊಂಡು ಉಂಬ ವ್ಯವಸ್ಥೆ ಇದ್ದು, ತಿಂಡಿ ಕಾಪಿ ವ್ಯವಸ್ಥೆ ಇದ್ದು, ಕೂದು ಕೈನೀರು ತೆಗೆದು ಉಂಟರೆ ಕೈನೀರು ವ್ಯವಸ್ಥೆ ಇದ್ದು, ನಮಗೆ ಕೂದು ಕೈನೀರು ತೆಗೆದು ಉಂಟಲ್ಲಿ ನನಗೆ ಅಂಗಿ ಹಾಕೊಂಡು ಉಣ್ಣೆಕ್ಕು, ನನಗೆ ಪ್ಯಾಂಟ್ ಹಾಕೊಂಡೇ ಇಲ್ಲಿ ಉಣ್ಣೆಕ್ಕೊಳ್ಳೋದು ಅದು ಎಡಿಯ, ಅದು ಮಠದ ನಿಯಮಾವಳಿ. ನಿಂಗೆ ತುಂಬಾ ಜನ ತಪ್ಪು ದ್ವೇಷಿಪ್ಪಲು ಸಾಕು. ಆನಿಗೆ ಹವ್ಯಕ ಭಾಷೆಯಲ್ಲಿ ಮಾತಾಡ್ತಾರದೆ ಹವ್ಯಕ ಭಾಷೆಗಂತಿಪ್ಪ ಎಷ್ಟೋ ಜನ ನಿಂಗೆ ಇದ್ದಿ, ನಿಂಗೆ ಅರ್ಥ ಮಾಡಿ ಹೆಂಗಿಕ್ಕೋಳಿ. ನಿಂಗೊಂದರಿ ಗೋಕರ್ಣದ ಅಶೋಕಗೆ ಬಂದು ಭೇಟಿ ಕೊಡಿ. ಅಲ್ಲಿ ವಿ ವಿ ವಿಶ್ವವಿದ್ಯಾಲಯ ಇದ್ದು, ಗೋಶಾಲೆ ಇದ್ದು, ಗೋಕರ್ಣ ದೇವಸ್ಥಾನ ಇದ್ದು, ನಮ್ಮ ಮಠ ಇದ್ದು, ಇನ್ನು ಏನೇನೋ ಇದ್ದು. ಬಂದು ಕಣ್ಣಿಲ್ಲಿ ನೋಡಿ ಒಂದು ಎರಡು ದಿನ ಇದ್ದು ಅನುಭವಿಸಿದರೆ ನಿಂಗೆಲ್ಲ ಸಂಪೂರ್ಣ ಮಾಹಿತಿ ಸಿಕ್ಕುದು. ಅಂಬ ಈ ವರ್ಷನ ಚಾತುರ್ಮಾಸ ಹೇಳಿದರೆ ಸ್ವಭಾಷಾ ಚಾತುರ್ಮಾಸ ಭಾರೀ ವಿಶೇಷದ್ದು. ಅಂಬಗ ಈ ಭಾಷೆ ಹೇಳ್ತಾ ಅಬ್ಬೆ, ಭಾಷೆ ಇದು ಒಬ್ಬ ಅಬ್ಬೆ, ಏಕಡಿದ್ರೆ ಎಲ್ಲವನ್ನು ನಮಗೆ ಕೊಡ್ತಾ ಇಪ್ಪದು. ಅಂಬಗ ಆ ಅಬ್ಬೆಗೂ ನಾವು ದ್ರೋಹ ಬಗವಲಾಗ. ಯಾವುದೇ ಭಾಷೆಯಲ್ಲಿ ಮಾತಾಡಗಳು ಅದಕ್ಕೆ ಆಂಗ್ಲ ಪದ ಇದೆಲ್ಲ ತಂದು ಎಲ್ಲರನ್ನು ಮಿಶ್ರ ಮಾಡಿ ಒಂದು ಅಧೋ ಸ್ಥಿತಿಗೆ ಎತ್ತಿಸೋದು ಬೇಡ ಹೇಳೋ ಉದ್ದೇಶದಲ್ಲಿ ಒಳ್ಳೆ ಒಂದು ವಿಷಯದ ಚಾತುರ್ಮಾಸ. ಸಂತೋಷದಲ್ಲಿ ಎಲ್ಲರೂ ಬನ್ನಿ, ಭಾಗವಹಿಸಿ, ಹೇಗೆ ಹೆಂಗಿದ್ದೊಳ್ಳೆಲ್ಲ ನೋಡುವ ಕಾಮ. ಹರೇ ರಾಮ್.